ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ.
ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮಗೊಂದು Tata Indica Vista ಕಾರ್ ಗಾಡಿ ಹಾಕಿದಾರಲ್ಲ ಸೇಲ್ಗಿರುವಂಥದ್ದು.
ಹೌದು ಸರ್.
ಏನೈತೆ ರೀ ಮಾಡಲ್ಲು?
2009 ಸರ್.
2009 ಐತ್ರಿ ಮಾಡಲ್ಲು?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಮೂರನೇ ಓನರ್ ಸರ್.
ಗಾಡಿ ಯಾರು ತೊಗೊಂತಾರ ಅವರು ನಾಲ್ಕನೇ ಓನರ್ ಆಗ್ತಾರೆ.
ನಾಲ್ಕು, ಹೌದು ಸರ್.
ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ತಮ್ಮ ಕೈಯಾಗ ಓಡಿದ್ರು?
ರನ್ನಿಂಗ್ 1.13 ಚಿಲ್ಲರೆ ಆಗೈತೆ ಸರ್.
1,13,000 ಹೊಡೈತೆ ರೀ.
ಹೌದು ಸರ್.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂತೀರಿ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜು?
ಮುಂದಲು ಒಂದು 40% ಇದೆ ಸರ್, ಹಿಂದಲು ಒಂದು 50%.
ಹಾಂ, ಓಕೆ, ಸ್ಟೆಪ್ನಿ ಐತ್ರಿ?
ಹ್ಞೂ, ಹಾಂ, ಸ್ಟೆಪ್ನಿ ಇದೆ ಸರ್. ಸ್ಟೆಪ್ನಿ ಒಂದು 50%.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿರಿ?
ಎಲ್ಲ ಚೆನ್ನಾಗಿದೆ ಸರ್.
ಇಂಜನ್ನ ಮೆಕ್ಯಾನಿಕಲ್ ಕೆಲಸ ಆಗೈತ್ರಿ ಏನು ಸಿವಿಲ್ ಇಂಜನ್ ಐತ್ರಿ?
ಇಲ್ಲ, ಸೀಲ್ಡ್ ಇಂಜನ್ ಐತೆ ಸರ್.
ಕೆಲಸ ಏನಾಗಿಲ್ಲ ರೀ?
ಇಲ್ಲ ಇಲ್ಲ ಸರ್.
ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಗಾಡಿ ಮೇಲೆ ಕೇಸಸ್ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ಯಾವುದಿಲ್ಲ, ಯಾವುದಿಲ್ಲ ಸರ್.
ನಿಮ್ಮ ಕೈಯಾಗ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಸರ್, ಏನು ಕೊಡ್ತೈತೆ ರೀ ಮೈಲೇಜ್ ಎಲ್ಲ?
20, 22 ಕೊಡಿ.
22 ತನಕ ಕೊಡ್ತೈತ್ರಿ ಡೀಸೆಲ್ ರೆಂಟ ಇದು?
ಹಾಂ, ಹೌದು ಸರ್, ಡೀಸೆಲ್.
ಓಕೆ, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಫೀಚರ್ಸು?
AC, power steering.
ಹಾಂ.
ಸಿಗುತ್ತೆ ಸರ್.
ಓಕೆ, ಇದೆಲ್ಲ ವರ್ಕ್ ಐತ್ರಿ?
ಓಕೆ, ಅವೆಲ್ಲ ಓಕೆ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಲ್ಲಿ ತನಕ ಐತ್ರಿ FC insurance?
FC 2029ರವರೆಗೆ ಇದೆ ಸರ್. ಇನ್ಸೂರೆನ್ಸ್ ಬಂದು ಈ ತಿಂಗಳ, ಈ ವರ್ಷ ನಾಲ್ಕನೇ ತಿಂಗಳವರೆಗೆ ಇದೆ.
ಈ ವರ್ಷ ನಾಲ್ಕನೇ ತಿಂಗಳ ತನಕ ಐತ್ರಿ?
ಹೌದು ಸರ್.
ಓಕೆ, ನಿಮ್ಮ ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ ಅಲ್ಲ ರೀ?
ಏನಿಲ್ಲ ಸರ್.
ಅಷ್ಟಂತ್ರ ಕಂಡೀಷನ್ ಐತ್ರಿ?
ಹಾಂ, ಕಂಡೀಷನ್ ಐತೆ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಒಂದು ಹೇಳಿನಿ ಸರ್.
1 ಲಕ್ಷ ಆಗುತ್ತೆ ರೀ?
ಹಾಂ ಸರ್.
ಮಾಡಲ್ 2009 ಐತ್ರಿ, ಓನರ್ ಎಷ್ಟು ಅಂದ್ರೆ ಮೂರಾ?
ಮೂರನೇ ಓನರ್ ಸರ್.
ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹೌದು ಸರ್.
1 ಲಕ್ಷ ರೇಟ್ ಹೇಳಕತ್ತೀರಿ ನಾ, ಇದ್ರಾಗ ಏನು ಮಾಡ್ತೀರಾ ಸರ್ ನೆಗೆಶ್ವಲ್ಲು ಹೆಚ್ಚು ಕಡಿಮೆ?
ಒಂದು 5,000, ಒಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ತೀನಿ ಸರ್.
90,000ಕ್ಕೆ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತೆ ಹತ್ತಿರ ಬಂದಾಗ ಇನ್ನೂ ಇದ್ರಾಗ ಕೂಡ ಹೆಚ್ಚು ಕಡಿಮೆ ಆಗುತ್ತೆ?
ಹತ್ರ ಬಂದಾಗ ನೋಡೋಣ ಸರ್, ಒಂದು 2,000 ಹೆಚ್ಚು ಕಮ್ಮಿ ಮಾಡೋಣ.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನ್?
ಹಾಂ, ಬಳ್ಳಾರಿ ಸರ್.
ಬಳ್ಳಾರಿಗಿನ ಸಿಟಿಯಾಗ ಐತ್ರಿ ಏನು?
ಹಾಂ, ಸಿಟಿಯಾಗೆ ಸಿಟಿಯಾಗೆ ಸರ್.
ಸಿಟಿಗೆ ಬಂದು ಕಾಲ್ ಮಾಡಿದ್ರೆ ಗಾಡಿ ತೋರಿಸ್ತೀರ ತಾವು?
ಹಾಂ ಸರ್, ಹಾಂ, ತೋರಿಸ್ತೀನಿ ಸರ್.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, thank you.
Thank you sir, thank you.
Thank you.